ಮುಗಿಯದ ಬಾರ್ ರಗಳೆ. ಗೌರಿಬಿದನೂರು ತಾಲೂಕಿನ ತರಿದಾಳು ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಊರಿನಲ್ಲಿ ಬಾರ್ ಬೇಡ ಅಂತ ಬಾರ್ ಬಾಗಿಲು ಮಹಿಳೆಯರು ಮುಚ್ಚಿದ್ದಾರೆ. ಬಾರ್ನತ್ತ ಅಬಕಾರಿ ಅಧಿಕಾರಿಗಳು, ಪೊಲೀಸರು ದೌಡಾಯಿಸಿದ್ದು, ಅಧಿಕಾರಿಗಳು ಹಾಗೂ ಸಾರ್ವಜನಿಕರ ನಡುವೆ ಮಾತಿನ ಚಕಮಕಿಯೇ ನಡೆದಿದೆ. ಸ್ವಲ್ಪ ದಿನ ಕಾಲಾವಕಾಶ ಕೊಡಿ, ಬಾರ್ನ ಬೇರೆ ಕಡೆ ವರ್ಗಾವಣೆ ಮಾಡೋದಾಗಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಬಾರ್ ಓಪನ್ ಮಾಡಿದ್ರೆ ಪೆಟ್ರೋಲ್ ಸುರಿದುಕೊಂಡು ಸಾಯೋದಾಗಿ ಮಹಿಳೆಯರು ವಾರ್ನಿಂಗ್ ಕೂಡ ಕೊಡ್ತಿದ್ದಾರಂತೆ. ಕೈನಲ್ಲಿ ಪೆಟ್ರೋಲ್ ಹಿಡಿದು ಮಹಿಳೆಯರು ಬೆದರಿಸ್ತಾ ಇದ್ದು, ಪಟ್ಟು ಬಿಡದೆ ಮಹಿಳೆಯರು ತಮ್ಮ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಕೇಳ್ಕೊಂಡಿದ್ದು, ಕೊನೆಗೂ ಅಧಿಕಾರಿಗಳು ಮಹಿಳೆಯರ ಬೇಡಿಕೆಗೆ ಮಣಿದಿದ್ದಾರೆ. ಇದರ ಬಗ್ಗೆ ಚರ್ಚೆ ಮಾಡಿ ನಿರ್ಧಾರವಾಗುವವರೆಗೂ ಬಾರ್ ಓಪನ್ ಮಾಡೋದಿಲ್ಲ ಅಂತ ಅಧಿಕಾರಿಗಳು ಹೊರಟಿದ್ದಾರೆ.
ಅಲ್ಲ, ಅವರೇ ಸೀಲ್ ಹಾಕಿ ನೀವೇ ಬೀಗ ಹಾಕೊಡ್ರಿ ಅಂತಾರೆ. ಕೇಳೋಣ ಒಂದ್ಸತಿ ಅವ್ರ ಇದಕ್ಕೆ ನಾವು ಕೊಡೋಣ ನಾವು ಕೊಡೋಣ ಒಂದ್ಸತಿ.
ಅವ್ರೇ ನಮ್ಮ ಹಳ್ಳಿ ಹೆಣ್ಮಕ್ಳು ಅವ್ರೇನ ಅನ್ಲಿ, ಕುತ್ಕೊಂಡೆ ಹೋಗ್ಲಿ, ತಳ್ಕೊಂಡೆ ಹೋಗ್ಲಿ ಅನ್ನಿಸ್ಕೋಬೇಕು. ನಾವ್ ಯಾವ್ದೇ ರಾಜಕೀಯವಾಗ್ಲಿ ಇನ್ನೊಂದಾಗ್ಲಿ ಮಾಡ್ತಿಲ್ಲ. ನಮ್ ಸ್ವತಂತ್ರಕ್ಕೋಸ್ಕರ, ನನ್ ಮಕ್ಳು ಓಡಾಡೋದಕ್ಕೋಸ್ಕರ ನಾವ್ ಮಾಡ್ತಾ ಇದೀವಿ ಅಷ್ಟೇ. ನಮ್ಮ ಮಕ್ಳು ಸೇಫ್ಟಿಗೋಸ್ಕರ, ಊರು ಸೇಫ್ಟಿಗೋಸ್ಕರ ಮಾಡ್ತಿದೀವಿ. ಯಾವ್ದೇ ರಾಜಕೀಯ ಭಾವನೆ ನಮ್ಗೆ ಇಲ್ವೇ ಇಲ್ಲ.